Happy birthday to you, happy birthday to you, happy birthday to you Ramya, happy birthday to you.
Hi friends, welcome back to Ramyaanand vlogs. So ನನ್ನ ಹುಟ್ಟುಹಬ್ಬ ಈ ಥರ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನನಗಿಂತ ಹೆಚ್ಚಾಗೆ ನನ್ನ ಮಕ್ಕಳಿಗೆ ಇಂಟ್ರೆಸ್ಟ್ ಜಾಸ್ತಿ ಇದೆ ಇದರಲ್ಲಿ.
ಏನದು?
ಕೇಕು ಹೇಳ್ತಿದ್ದಲ್ಲ ತರಕ್ಕಾಗಲ್ಲ ಅಂತ.
ಏನಕದು?
ಅಮ್ಮನ ಬರ್ತಡೇಗೆ.
ಹೌದಾ?
ಕಟ್ ಮಾಡಮ್ಮ, ಕಟ್ ಮಾಡು.
ಏನಪ್ಪ?
ಏನಪ್ಪ, ರಾತ್ರಿ ಮಾಡ್ದಲ್ಲ ಹಂಗೆ. ಬೆಳಗ್ಗೆ ಹೋಗಿಲ್ಲ, ಇವಾಗ ಹೋಗ್ತಾ ಇರೋದು.
ಎಲ್ಲಿಗೆ?
ದೇವಸ್ಥಾನಕ್ಕೆ.
ಬೆಳಿಗ್ಗೆ ನಿಂಗೆ ಹೋದೆ, ಎಷ್ಟು ಗಂಟೆಗೆ ಹೋದ ಕೆಲಸಕ್ಕೆ? ಏ, ಸೆಕೆ ಹೊಡ್ತಿತ್ತು ಸೋನು.
ತುಂಬಾ ಶೆಕೆ ಆಗ್ತಿದೆ.
ಅಯ್ಯೋ ಅಯ್ಯೋ.
ಇವತ್ತಿನ ನನ್ನ ಹುಟ್ಟುಹಬ್ಬದ ದಿನ ಫಸ್ಟು ದೇವರಿಗೆ ನಮಸ್ಕಾರ ಹಾಕ್ಕೊಳ್ಳೋದ್ರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನಗಿಂತ ಜಾಸ್ತಿ ನನ್ನ ಮಕ್ಕಳಿಗೆ ಇಂಟ್ರೆಸ್ಟ್ ಜಾಸ್ತಿ. ಅಂದರೆ ಗೊತ್ತಿರಬೇಕು ನಿಮಗೆಲ್ಲ, ಮನೆಯಲ್ಲಿ ಮಕ್ಳುಗಳಿಗೇನಾದರೂ ನಮ್ಮ ಬರ್ತಡೇ ಅಂತ ಗೊತ್ತಾಗ್ಬಿಡ್ತು ಅಂದರೆ ಮಾತ್ರ ಜಿಗುಪ್ಸೆ ಹುಟ್ಟಿಸ್ಬಿಡ್ತಾರೆ. ಯಪ್ಪ, ಯಾಕಾದರೂ ಬಂತಪ್ಪ ನಮ್ಮ ಬರ್ತಡೇ ಅನ್ನೋ ಅಷ್ಟು ಬೇಜಾರು ಮಾಡಿಬಿಡ್ತಾರೆ. ಸೊ ನನಗೂ ಕೂಡ ಅದೇ ರೀತಿ ಆಯಿತು. ಸೊ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ.
ಹೋದ್ರೆ ಹೋಗ್ಲಿ, ಮುಖ ತೊಳಿ. ಮುಖ ತೊಳೆದ್ಬಿಟ್ಟು ಫೇಸ್ ತೋರ್ಸು ಇವಾಗ.
ಅವಳ ತೋರ್ಸ, ಅವಳನ್ನ ತೋರ್ಸಿ, ಅವಳನ್ನ, ಅವಳೆ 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 ತೋರ್ಸಿ ಅವಳು.
ಅವಳ ಇಬ್ರು ಇಲ್ಲ, ಮುಖ ತೊಳಿಲಿ ಇವಾಗ.
ಅಯ್ಯೋ. Birthday party.
ಅಕ್ಕ ಕೊಟ್ಬಿಡು ನಾಳೆ.
ಒಂದ್ಸರಿ ಕೊಡು ಬಂದರೆ. ಇಲ್ಲ, ಅದು
ಒಂದ್ಸಲಿ ಕೊಡು.
ಅಣ್ಣ, ಹೊಡಿಯೋಣ ಅದನ್ನ.
ನೆನ್ನೆ ನಾನು ನೋಡ್ದೆ.
ನಿನ್ನೆ ಹಾಕೊಂಡೈತೆ, ನಿನ್ನೆ ನೋಡಿದೆ.
ನೋಡಿಲ್ಲ.
ಏನ್ ಬರ್ತೀನಿ ಅಂತ ಓದಿ ಎಲ್ಲಾರ್ಗು ಹೇಳು.
ಓದು. Happy birthday, I love you ಅಮ್ಮ.
ವಿಡಿಯೋ ಅಣ್ಣ, ವಿಡಿಯೋ ಮಾಡಿಲ್ಲ ನೀನು ಹೇಳಿದ್ದು.
ವಿಡಿಯೋ ಮಾಡಿಲ್ವಾ ನಂದು?
ಇವಾಗ ಓಪನ್
ವಿಡಿಯೋನೇ ಓಡ್ತಾ ಇರೋದು.
ಅಲ್ಲ,
ಅದು ತೆಗಿಯೋಣ.
ಹಾಂ.
ತಂದಿದ್ದೀನಿ.
ದೊಡ್ಡದು ನೀನ್ ತಂದಿದ್ಯಾ? ಯಾರು ಕಾಸು ಕೊಟ್ಟಿದ್ದು?
ನಾನ್ ತಂದಿರೋದು. ಹ್ಯಾಪಿ ಬರ್ಡೇ ಅಮ್ಮ ಅಂತ ಬರ್ದೀಸಿ. ಇಲ್ಲಾಂದ್ರೆ I love you ಅಮ್ಮ ಅಂತ ಬರ್ಸ್ಬಿಡ್ದಾಗಿತ್ತು. ಅದ್ರಲ್ಲಿ ಬರ್ಸೀನಿ ಅದ್ರಲ್ಲಿ.
ಹಾ, ಅದ್ ಬೇಡ, ತೆಗ್ದ್ಬಿಡೋದು.
ಹೆಂಗ್ ಬೀಳತ್ತ ಇಡಲ್ಲ?
ಚೆರಿ ಕಟ್ ಮಾಡ್ಬೇಕು.
ಕಟ್ ಮಾಡಿ, ಆಂಟಿ ಕಟ್ ಮಾಡಿ ಕೊಡೋದು. ಅದು.
ಏನ್ ಬೇಡಮ್ಮ, ಸಿಂಗಲ್ ಸಿಂಗಲ್ ಕಟ್ ಮಾಡು. ಅನ್ಸೋಣ ಅಣ್ಣ. ಅಷ್ಟೇ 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 ಹಂಗೆ. ಹಾಂ, start. Happy birthday to you, happy birthday to you, happy birthday to you Ramya, happy birthday to you.
ಮುಂದೆ ಹೇಳ್ರ, ಸ್ಕೂಲಲ್ಲಿ ಹೇಳ್ಕೊಟ್ರು.
May God bless you, may God bless you.
ಜನ್ಮದಿನ.
ಸ್ಕೂಲಲ್ಲಿ ಹೇಳ್ಕೊಡ್ತಾರೆ ತಾನೇ ನಿಮ್ಗೆ, ನಾವೇನೋ
I Priya ಸಖಿ.
ಮಕ್ಕಳಾಗ್ಲಿ ಫಸ್ಟು.
ನಮೀಶ್.
ನೋಡ ಹಂಗೆ.
ಅಮ್ಮ ಕೊಡು.
ಅವನಿಗೆ ಇಡು ಹಂಗೆ. ಅವನ್ ಬಾಯ್ಗಿಡು ಹಂಗೆ.
ಈ ಕಡೆ ಬಾ, ತಿರ್ಗಾ, ಈ ಕಡೆ ಬಾ. ಇಲ್ಲಿ ಬಾ, ಇಲ್ಲಿ ಬಾ.
ಸರಿ ಬಾಯ್ ಸರಿ ಇಲ್ಲಿ ಬಾ.
ಇಲ್ಲಿ ಬಾಮ್ಮ, ಇಲ್ಲಿ ಅಲ್ಲೇ ಕೂಚಮ್ಮ. Very good.
ಜಾಣ ಬಾರಮ್ಮನ ಇಸ್ಕೊಂಡು ಬಾರ ಈ ಕಡೆ. ಫೋಟೋ ತೆಗ್ದ.
ನಮಗೆ ಗೊತ್ತು ತಿನ್ಸ್ಬಿಡ್ಲಿ ನೋಡಪ್ಪ ಹಂಗೆ ಹಂಗೆ.
ನಮೀಶ್ ನೋಡಿ, ಈ ಕಡೆ ಈ ಕಡೆ ನೋಡು ನಮೀಶ್.
ನಿಮಿಷ.
ಹ್ಮ್, ಹೋಗ್ಬಿಡ್ ಮೇಗ ನೀನು. ಮಕ್ಕಳು ಮುಗ್ದೋಗ್ಬಿಡ್ಲಿ.
ಯಾವ ಇನ್ನೊಂಚೂರು ಕೊಡಪ್ಪ ಅವ್ನಿಗೆ, ಸಾಲ್ತಾ ಇಲ್ಲ ಅವ್ನಿಗೆ.
ಎಲ್ಲರೂ ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಯಾರು ಇಲ್ಲ.
ಅವರೇ ಹಾಕ್ಬಿಟ್ಟು ಒಳಗಡೆ ಹಾಕ್ಬಿಟ್ಟು ಹೋಗ್ತಾರೆ.
ಕಳ್ಸ್ಬಿಟ್ಟ.
ಫಸ್ಟ್ ಇಲ್ಲಿ ಬಾ, ಕೈ ತೊಳ್ಬಿಟ್ಟು ಬಾ. ಕೈ ತೆಕ್ಕೋ. ಎಲ್ಲಿಕ್ಕಿದ್ಯಾ?
ಕೊಡಮ್ಮ ಇಲ್ಲಿ.
ಹೆಂಗ್ ನೋಡ್ತೀಯ ಫೋನು?
ನಾನೇ ಮಾಡಿರೋ, ನಾನೇ ಹೇಳಿದ್ದು ಗೋಲ್ಡನ್ ಕಲರ್ ಮಾಡ್ಲಿ ಅಂತ.
ಪಾಪ ಅವ್ನು ತೆಲುಗಲ್ಲಿ ಮಾತಾಡೋದು, ತೆಲುಗು ಆಪ್ಷನ್ ಇರ್ತಿದೆ, ಕನ್ನಡ ಇರಲಿಲ್ಲ, ಬರೀ ಇಂಗ್ಲೀಷು, ಹಿಂದಿ, ತೆಲುಗು, ತೆಲುಗು ಭಾಷೆ ಆ ಕಡೆ. ಆಮೇಲೆ ಅವನು ಸರಿ ಮೇಡಮ್ ಕರೆಕ್ಟಾಗಿ ಹೇಳಿದ್ದೀರಾ, ನಾನು ರಿಟರ್ನ್ ಹಾಕ್ತೀನಿ, ಒಂದು 2-3 ಡೇಸಲ್ಲಿ ರಿಟರ್ನ್ ಹಾಕ್ತೀನಿ.
ಅದು ಚಾಕ್ಲೇಟ್ ಕೊಡಕ್ಕೆ ಎಷ್ಟು ಕವರ್ ಪ್ಯಾಕಿಂಗ್ ಮಾಡ್ಬೇಕಿತ್ತಾ?
ಈಗಲೇ ಹೇಳ್ತಾ ಇದ್ದೀನಿ, ನೀವ್ಯಾರು ತಿನ್ನಂಗಿಲ್ಲ. ನನಗೆ ಕೊಟ್ಟ ಮೇಲೆ. ಹೆಂಗ್ ಸ್ಮೆಲ್ ಬರ್ತಾ ಮೂರು ಹಚ್ಬಿಟ್ಟಲ್ಲ ಒಟ್ಟಿಗೆ ಅದಕ್ಕೆ.
ಇಲ್ಲ ಓಕೆ, ನೀನು ಒಬ್ಬರು.
ನಮೀಶ್, ನಮೀಶ್.
ಅಮ್ಮ, thank you. ಅಮ್ಮ.
ಹ್ಞೂ.
Thank you.
ಹ್ಞೂ.
ಸರಿ ಕೂತ್ಕೋ.
ಬೇಡ ಮೇಡಮ್.